ಕರ್ನಾಟಕ ಚಿತ್ರಕಲಾ ಪರಿಷತ್ತು ಜನವರಿ 4ರಂದು chitrasanthe ಆಯೋಜಿಸಲು ಸಿದ್ಧತೆ ನಡೆಸ್ತಾ ಇದೆ. ಪ್ರತಿ ಬಾರಿ ಕೂಡ ಒಂದು ಥೀಮ್ ಇಂದ ನಡೆಸ್ತಾ ಇದ್ದು, ಈ ಬಾರಿ ಪ್ರಕೃತಿಯ ವಿಷಯ ಆಧಾರಿತವಾಗಿ ಆಚರಿಸಲಿದೆ. ಇನ್ನು ಇದು 23ನೇ chitrasanthe ಆಗಿದ್ದು, ದೇಶ ವಿದೇಶಗಳ ಕಲಾವಿದರು ಈ ಸಂತೆಯಲ್ಲಿ ಭಾಗವಹಿಸಲಿದ್ದಾರೆ. ಒಂದು ದಿನ ನಡೆಯುವ chitrasanthe ಆದ್ರೂ ಲಕ್ಷಾಂತರ ಜನರು ಆಗಮಿಸಲಿದ್ದು, ಕೋಟ್ಯಾಂತರ ರು ವಹಿವಾಟು ನಡೆಯಲಿದೆ. ಈ ಬಾರಿನೂ 2000ಕ್ಕೂ ಹೆಚ್ಚು ಅರ್ಜಿಗಳು ಬಂದಿದ್ದು, ಅರ್ಜಿಗಳ ಪರಿಶೀಲನೆ ನಡೀತಿದೆ. ಅರ್ಜಿಗಳು ಎಷ್ಟೇ ಬಂದಿದ್ರು ಕೂಡ ಕುಮಾರಕೃಪಾ ರಸ್ತೆ ಹಾಗೂ ಚಿತ್ರಕಲಾ ಪರಿಷತ್ತಿನ ಸುತ್ತಮುತ್ತಲಿನ ರಸ್ತೆಗಳಲ್ಲಿ 1300 ಮಳಿಗೆಗಳನ್ನ ಮಾತ್ರ ತೆರೆಯಲು ಅವಕಾಶ ನೀಡಲಿದೆ. ಇನ್ನು ಒಂದೇ ಸೂರಿನ ಅಡಿಯಲ್ಲಿ ವಿವಿಧ ಶೈಲಿಯ ಕಲಾಕೃತಿಗಳಾದ ತಂಜಾವೂರು ಶೈಲಿ, ರಾಜಸ್ಥಾನಿ ಶೈಲಿ, ತೈಲ ಮತ್ತು ಜಲವರ್ಣ ಚಿತ್ರಗಳು, ಸಾಂಪ್ರದಾಯಿಕ ಮೈಸೂರು ಶೈಲಿಯ ಕಲೆ, ಮಧುಬನಿ ಶೈಲಿ, ಆಕ್ರಲಿಕ್ ಗಾಜಿನ ಮೇಲೆ ಬಿಡಿಸಿರುವ ಚಿತ್ರಗಳು. ಇನ್ನು ಒಂದೇ ಸೂರಿನ ಅಡಿಯಲ್ಲಿ ವಿವಿಧ ಶೈಲಿಯ ಕಲಾಕೃತಿಗಳಾದ ತಂಜಾವೂರು ಶೈಲಿ, ರಾಜಸ್ಥಾನಿ ಶೈಲಿ, ತೈಲ ಮತ್ತು ಜಲವರ್ಣ ಚಿತ್ರಗಳು, ಸಾಂಪ್ರದಾಯಿಕ ಮೈಸೂರು ಶೈಲಿಯ ಕಲೆ, ಮಧುಬನಿ ಶೈಲಿ, ಆಕ್ರಲಿಕ್ ಗಾಜಿನ ಮೇಲೆ ಬಿಡಿಸಿರುವ ಚಿತ್ರಗಳು, collage, lithograph, doodle, embossing, video ಕಲೆ, ಗ್ರಾಫಿಕ್ ಕಲೆ, ಶಿಲ್ಪಕಲೆ, ಪರ್ಫಾರ್ಮೆನ್ಸ್ ಕಲೆ, ಮಿಶ್ರ ಮಾಧ್ಯಮ, ಫೋಟೋಗ್ರಫಿ ಹೀಗೆ ಹಲವು ಬಗೆಯ ಕಲಾ ಪ್ರಕಾರಗಳು ಪ್ರದರ್ಶನಗೊಳ್ಳಲಿವೆ. ಕಳೆದ ಬಾರಿ ಚಿತ್ರಸಂತೆಯನ್ನ ಹೆಣ್ಣು ಸಂತತಿಯನ್ನ ಉಳಿಸಿ ಬೆಳೆಸಲು ಕಲೆ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲು ಹೆಣ್ಣು ಮಗುವಿಗೆ ಅರ್ಪಿಸಲಾಗಿತ್ತು. ಈ ಬಾರಿ ಚಿತ್ರಸಂತೆಯನ್ನ ಪ್ರಕೃತಿ ಮಾತೆಗೆ ಅರ್ಪಿಸಲಾಗ್ತಿದೆ. ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರ ಚಿತ್ರಗಳು ಸಂತೆಯಲ್ಲಿ ವಿಶೇಷವಾಗಿರಲಿವೆ.